Welcome to Engineer Raj YouTube channel. ಇವಾಗಲೇ ನಾವು ಭಾರತದ ಸಂವಿಧಾನದ ಬಗ್ಗೆ ಕೆಲವೊಂದಿಷ್ಟು ಕ್ಲಾಸ್ಗಳನ್ನು ತೊಗೊಂಡಿದ್ದೀವಿ. ಇವಾಗ ಭಾಗ ಮೂರು ಮತ್ತು ಭಾಗ ನಾಲ್ಕರಲ್ಲಿ ಏನು ನೋಡಿವಪ್ಪ ಅಂದ್ರೆ, ಭಾಗ ಮೂರರಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ನೋಡಿವಿ, ಭಾಗ ನಾಲ್ಕರಲ್ಲಿ ರಾಜನಿರ್ದೇಶಕ ತತ್ವಗಳ ಬಗ್ಗೆ ಇವಾಗಲೇ ವಿಡಿಯೋದಲ್ಲಿ ನೋಡಿದ್ದೀವಿ. ಭಾಗ ನಾಲ್ಕು ಎದಲ್ಲಿ ನೋಡಿವಿ, ಮೂಲಭೂತ ಕರ್ತವ್ಯಗಳ ಬಗ್ಗೆ ನೋಡಿದ್ದೀವಿ. ಯಾಕಂದ್ರೆ ಇವು very important exam point of view ಅಂತ ಇವನ್ನ ಮೊದಲು ತೊಗೊಂಡಿನಿ. ಇವಾಗ ಏನು ನೋಡ್ತಾ ಇದೀವಿ, ಭಾಗ ಒಂದರಾಗ ನೋಡೋಣ ಅಂತ. ಆದ್ರೆ ಒಂದು ವಿಷಯ ನೆನಪಿಟ್ಟುಕೋರಿ, ಕೆಲವು ಸೋಲುಗಳ ಮಧ್ಯೆ ಒಂದು ಗೆಲುವು ಬರ್ತೈತಿ ಯಾವಾಗಲೂ. ಹೆಂಗಂದ್ರೆ, ಕೇರಳದ ನಿಶಾ ಉನ್ನಿರಾಜನ್ ಎಂಬ ಮಹಿಳೆ ಮದುವೆಯಾಗಿ ಎರಡು ಮಕ್ಕಳಿದ್ರು ಕೂಡ ಯು ಪಿ ಎಸ್ ಸಿನ ನಲವತ್ತು ವಯಸ್ಸಿನಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಅವರ ಆಲ್ ಇಂಡಿಯಾ ರ್ಯಾಂಕಿನು ತೌಸಂಡ್ ಇದೆ. ನಿಮ್ಗೆ ಗೊತ್ತು, ಅವ್ರೇನು ಹೇಳ್ತಾರಪ್ಪ ಅಂದ್ರೆ, ನಾ ಸೀರಿಯಸ್ಸಾಗಿ ಸ್ಟಡಿ ಮಾಡಕ್ಕೆ ಕುಂತಿದ್ದೆ, ಓದಕ್ಕೆ ಕುಂತಿದ್ದೆ ಮೂವತ್ತು ಐದು ವರ್ಷ ಆದ ನಂತರ. ಬಟ್ ಆ ಓದಲಿಕ್ಕೆ ಕುಂತ ಮೇಲೆ ಆ ಡೆಡಿಕೇಶನ್ ಲೆವೆಲ್ ಏನಿದೆಯಲ್ಲ, ಆ ಓದಬೇಕನ್ನೋ ತುಡಿತ ಏನಿದೆಯಲ್ಲ, ಅದು ಅವರನ್ನು ಒಂದು ಸಾಧನೆ ಶಿಖರಕ್ಕೆ ಒಯ್ದೈತಿ. U P S C clear ಮಾಡಿದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ನಿಮ್ಗೆ ಗೂಗಲ್ ಮಾಡಿ ಒಂದು ಸಲ ಚೆಕ್ ಮಾಡಿರಿ. ಈ ಥರ ವ್ಯಕ್ತಿಗಳು ನಮಗೇನಾಗ್ತಾರೆ, ಮಾದರಿ ಆಗ್ತಾರೆ. ಯಾಕಂದ್ರೆ ಅವರು ಕ್ಲಿಯರ್ ಮಾಡೋಕ್ಕಿಂತ ಮುಂಚೆ ಆರು ಸಲ ಯು ಪಿ ಎಸ್ ಸಿಯಲ್ಲಿ ಫೇಲ್ ಆಗಿದ್ದಾರೆ. ಸತತ ಆರು ಎಕ್ಸಾಮ್ಗಳಲ್ಲಿ ಫೇಲ್ ಆಗಿ ಸೆವೆಂತ್ ಏಳನೇ ಬಾರಿ ಅವ್ರೇನು ಮಾಡಿದಾರೆ, ಗೆಲುವು ಸಾಧಿಸ್ಯಾರ. ಆ ಸೋಲುಗಳನ್ನೇ ಎಲ್ಲ ಮರೆಸುವುದೇನಂದ್ರೆ ಒಂದು ಸುಂದರವಾದ ಗೆಲುವು. ಹಾಗಾಗಿ ಡೆಡಿಕೇಶನ್ ಮಾಡಿ ಓದ್ರಿ. ಓದು ಮುಂದಾಗ ಪಾಯಿಂಟ್ ನೋಟ್ ಮಾಡ್ಕೋರಿ. ಇನ್ನೊಂದೇನು ಹೇಳ್ತಾರಪ್ಪ ಅಂದ್ರೆ, ಕೆಲವೊಂದು ಇನ್ಸ್ಟಿಟ್ಯೂಟ್ನವ್ರು ಏನು ಹೇಳ್ತಾರಂದ್ರೆ, ಚಿಕ್ಕದಾಗಿ ಟಿಪ್ಪಣಿ ಮಾಡ್ಕೋರಿ, ಚಿಕ್ಕದಾಗಿ ಟಿಪ್ಪಣಿ ಮಾಡ್ಕೋರಿ ಅಂತ ಹೇಳ್ತಾರೆ. ಯಾವುದೋ ಸಬ್ಜೆಕ್ಟ್ ನೀವು ಓದಿದ್ಮೇಲೆ ಆ ಚಿಕ್ಕದಾಗಿ ಟಿಪ್ಪಣಿ ಮಾಡ್ಕೊಳೋಂಥ ಶಕ್ತಿ ಯಾವಾಗ ಬರ್ತೈತಿ ನಿಮ್ಮ ಹತ್ರ ಅಂದ್ರೆ, ನೀವು ಆ ಥರೋ ಥರೋವಾಗಿ ಫುಲ್ ಸಬ್ಜೆಕ್ಟ್ ಓದಿ ಜ್ಞಾನವನ್ನು ಗಳಿಸಿದಾಗ ಅದರಲ್ಲಿ ಯಾವುದು ಇಂಪಾರ್ಟೆಂಟ್ ಪಾಯಿಂಟ್ ಇದೆಯಲ್ಲ ಅದನ್ನು ಆವಾಗ ಟಿಪ್ಪಣಿ ಮಾಡ್ಬೋದು. ಹಾಗಾಗಿ ಓದುವಾಗ ಸಬ್ಜೆಕ್ಟ್ ಪೂರ ಕವರ್ ಮಾಡ್ಕೊರಿ, ಎಕ್ಸಾಮ್ ಹೋಗುವಾಗ ಟಿಪ್ಪಣಿ ನಿಮಗೆ ಹೆಲ್ಪ್ ಆಗುತ್ತೆ. Okay, come to the point. ಇವಾಗ ಆವಾಗಲೇ ನಾವು ಭಾರತದ ಸಂವಿಧಾನದ ಸಂವಿಧಾನದ ಬಗ್ಗೆ ಹನ್ನೆರಡು ಕ್ಲಾಸ್ ಮುಗಿಸಿದ್ದೀವಿ. ಇದು ಹದಿಮೂರನೇ ಕ್ಲಾಸು. ತುಂಬ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಈ ವಿಡಿಯೋ ಮುಂದಿನ ಕಾಲಕ್ಕೂ ನಮ್ಗೆ ಉಪಯೋಗಕ್ಕೆ ಬರಬೇಕನ್ನೋ ವಿಚಾರದಿಂದ.
Okay, come to the point. ಭಾರತದ ಸಂವಿಧಾನದ ಒಳಗ ಇವತ್ತು ಯಾವ್ದು ಹೇಳ್ತಾ ಇದೀವಿ ಅಂದ್ರೆ ಭಾಗ ಒಂದು, ಭಾರತ ಸಂವಿಧಾನದ ಭಾಗ ಒಂದು, ದೇಶದ ಹೆಸರು ಮತ್ತು ಭೂಪ್ರದೇಶಗಳು. ಭಾಗವನ್ನು ಒಂದು ಏನೇನ ಒಳಗೊಂಡೈತಿ? ವಿಧಿ ಒಂದರಿಂದ ನಾಲ್ಕರ ಮಠ. ಎಷ್ಟು? ವಿಧಿ ಒಂದರಿಂದ ನಾಲ್ಕರ ಮಠ ಭಾಗ ಒಂದು ಎಕ್ಸ್ಪ್ಲೇನ್ ಮಾಡ್ತದೆ. ಹಾಗಾದ್ರೆ ವಿಧಿ ಒಂದೇನು ಹೇಳ್ತೈತಪ್ಪ? ಭಾಗ ಒಂದರೊಳಗ ಆರ್ಟಿಕಲ್ ನಂಬರ್ ಫಸ್ಟ್ ಆರ್ಟಿಕಲ್ ಏನು ಹೇಳ್ತೈತಿ? ಭಾರತದ ದೇ ಆ ದೇಶದ ಹೆಸರು ಮತ್ತು ಭೂ ಪ್ರದೇಶದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತದೆ. ಏನ್ ಮಾಡ್ತೈತಿ? ದೇಶದ ಹೆಸರು ನೋಡಿ, ಭಾ ನಾವು ಈಗ ಭಾರತ ಅಂತೀವಿ, ಇದಕ್ಕಿಂತ ಮುಂಚೆ ನಮ್ಮ ದೇಶಕ್ಕೆ ಇಂಡಿಯಾ ಅಂತ ಕರೆದವ್ರು ಯಾರಂದ್ರೆ ಇಂಡಿಯಾ ಅಂತ ಕರೆದವರು ಗ್ರೀಕರು. ಅದೇ ರೀತಿ ನಮ್ಮ ಭಾರತಕ್ಕೆ ಹಿಂದೂಸ್ತಾನ ಅಂತ ಕರೆದವ್ರು ಯಾರು? ಪರ್ಷಿಯನ್ನರು. ನೆನಪಿಟ್ಟುಕೋರಿ, ಕೆಲವು ಸಾರಿ ಕೇಳಿದ್ರು ಕೇಳ್ಬೋದು. ಮತ್ತು ಭಾರತ ಹೆಂಗೈತಪ್ಪ, ನಮ್ಮ ದೇಶ ಹೆಂಗೈತಪ್ಪ ಅಂದ್ರೆ ಒಕ್ಕೂಟಗಳ ರಾಜ್ಯವಾಗಿದೆ. ಭಾರತ ದೇಶವು ಒಂದು ಒಕ್ಕೂಟಗಳ ರಾಜ್ಯವಾಗಿದೆ. ಇನ್ನು ಭಾರತ ದೇಶ ಸ್ವತಂತ್ರ ಪಡೆದಾಗ ನಮಗೆ ಸಿಕ್ಕ ಭೂಪ್ರದೇಶ ಎಷ್ಟು? Very important. ಯಾಕಂದ್ರೆ ಯಾವ ಕಾಲಕ್ಕೂ ಈ ಭೂಪ್ರದೇಶದ ವಿಸ್ತಾರ ಚೇಂಜ್ ಆಗಂಗಿಲ್ಲ. ಎಷ್ಟಪ್ಪ ನಮಗೆ ಸಿಕ್ಕಿದ್ದು? Thirty two lakh eighty seven thousand two two sixty three, ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಎಷ್ಟು? ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಇನ್ನು ಭಾಗ ಒಂದರಲ್ಲಿ ಆರ್ಟಿಕಲ್ ನಂಬರ್ ಟೂ ಏನು ಹೇಳುತ್ತಪ್ಪ, ವಿಧಿ ಸೆಕೆಂಡ್ ಏನು ಹೇಳುತ್ತಂದ್ರೆ ಹೊಸ ರಾಜ್ಯಗಳ ಸ್ಥಾಪನೆ. ನಮ್ಮ ದೇಶದಲ್ಲಿ ಭಾರತ ಒಂದು ರಾಜ್ಯಗಳ ಒಕ್ಕೂಟ, ಹಾಗಾಗಿ ಹೊಸ ರಾಜ್ಯ ನಾವು ಸ್ಥಾಪನೆ ಮಾಡಬೇಕು. ಅಂದ್ರೆ ಹೊಸ ರಾಜ್ಯಗಳ ಸ್ಥಾಪನೆ ಮಾಡುವ ಅಧಿಕಾರ ಯಾರಿಗೈತಿ? ಕೇಂದ್ರ ಸರ್ಕಾರಕ್ಕಿದೆ. ಏನಿದೆ? ಹೊಸ ರಾಜ್ಯಗಳ ಸ್ಥಾಪನೆ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ.
ಕೇಂದ್ರ ಸರ್ಕಾರದವ್ರು ಏನು ಮಾಡ್ತಾರ, ಯಾವುದೋ ಒಂದು ಹೊಸ ರಾಜ್ಯ ಸ್ಥಾಪನೆ ಮಾಡ್ಬೇಕಂದ್ರ ರಾಷ್ಟ್ರಪತಿಗಳ ರಾಷ್ಟ್ರಪತಿಗಳ ಪೂರ್ವಾನುಮತಿ ಪೂರ್ವಾನುಮತಿ ಅಂದ್ರೆ ಮುಂಚಿತವಾಗಿ ಅನುಮತಿ ಅನುಮತಿ ಕೇಳ್ತಾರ, ಪರ್ಮಿಷನ್ ಕೇಳ್ತಾರ. ಆವಾಗ ರಾಷ್ಟ್ರಪತಿಗಳು ಆಯಿತು ಕೇಂದ್ರ ಸರ್ಕಾರಕ್ಕೆ ಆಯಿತು ನೀವು ಹೊಸ ರಾಜ್ಯ ಸ್ಥಾಪನೆ ಮಾಡಿ, ಬೇಡಿಕೆ ಇದ್ರೆ ಸ್ಥಾಪನೆ ಮಾಡಿ ಅಂತೇಳಿ ಸಹಿ ಮಾಡಿ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ಹೊಸ ರಾಷ್ಟ್ರ ಹೊಸ ರಾಜ್ಯಗಳ ಸ್ಥಾಪನೆ ಆದ ಮೇಲೆ ಉಭಯ ಸದನಗಳಲ್ಲಿ ಸರಳ ಬಹುಮತದೊಂದಿಗೆ ಮಂಡಿಸಿ ಹೊಸ ರಾಜ್ಯ ಸ್ಥಾಪನೆ ಮಾಡೋದು. ಇನ್ನು ಸರಳ ಬಹುಮತ ಅಂದ್ರೆ ಹೆಂಗಪ್ಪ? ಉಭಯ ಸದನಗಳಲ್ಲಿ ಒನ್ ಬೈ ಟೂ ಸರಳ ಬಹುಮತದೊಂದಿಗೆ ಹೊಸ ರಾಜ್ಯ ಸ್ಥಾಪನೆ ಆಗುತ್ತೆ. ಇದು ಆಲ್ರೆಡಿ ನಾವು ರಾಷ್ಟ್ರಪತಿಯವರಿಂದ ಪೂರ್ವಾನುಮತಿ ಪೂರ್ವಾನುಮತಿ ಪಡೆದಿರೋದ್ರಿಂದ, ನಮ್ಮ ಹಣಕಾಸು ಇಲಾಖೆದವರು ಪರ್ಮಿಷನ್ ಕೊಟ್ಟಿರೋದ್ರಿಂದ ಇದನ್ನು ಮತ್ತೊಮ್ಮೆ ನಾವು ರಾಷ್ಟ್ರಪತಿಯವರ ಅನುಮೋದನೆಗೆ ಕಳಿಸಿಕೊಡುವುದಿಲ್ಲ. ಪಾಯಿಂಟು ನೆನಪಿಟ್ಟುಕೊಳ್ಳಿ. ಓಕೆ, ಇನ್ನು ವಿಧಿ ಆರ್ಟಿಕಲ್ ನಂಬರ್ ತ್ರೀ ಏನು ಹೇಳುತ್ತಪ್ಪ ಅಂದ್ರೆ ಗಡಿಗಳ ಬದಲಾವಣೆ, ಹೊಸ ರಾಜ್ಯಗಳ ಹೆಸರು. ನೀವು ಯಾವುದೋ ಒಂದು ರಾಜ್ಯದ ಹೆಸರು ಬದಲಾವಣೆ ಮಾಡಬೇಕಾದ್ರೆ ಅಥವಾ ಗಡಿ ಬದಲಾವಣೆ, ನಿಮ್ಗೆ ಆಲ್ರೆಡಿ ಗೊತ್ತು, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಗುದ್ದಾಟ ಇವಾಗಿಂದಲ್ಲ, ಮುಂಚಿತವಾಗಿಯೇ ಇದೆ. ಅದು ವಿಕೋಪಕ್ಕೆ ಹೋದಾಗ ಅದೆಲ್ಲ ಬದಲಾವಣೆ ಮಾಡ್ಬೇಕಂದ್ರೆ ಏನು ಮಾಡ್ತಾರೆ? ಅದನ್ನು ಬದಲಾವಣೆ ಮಾಡಬೇಕಾದವರು ಉಭಯ ಸದನಗಳು. ಉಭಯ ಸದನಗಳ ಪೂರ್ವಾನುಮತಿ, ಉಭಯ ಸದನಗಳ ಸರಳ ಬಹುಮತದಿಂದ ಗಡಿ ಬದಲಾವಣೆ ಅಥವಾ ರಾಜ್ಯಗಳ ಹೆಸರು ಬದಲಾವಣೆ ಮಾಡಬಹುದು. Okay, come to the next point. ಇನ್ನು ವಿಧಿ ಫೋರ್, ಆರ್ಟಿಕಲ್ ನಂಬರ್ ಫೋರ್ ಏನತ್ತಪ್ಪ ಅಂದ್ರೆ ಅದ ಭೂ ಭೂ ಬದಲಾವಣೆಗಳ ಬಗ್ಗೆನೇ ಹೇಳ್ತೈತಿ. ಆದ್ರೆ ಏನು ಹೇಳತ್ತಪ್ಪ ಅಂದ್ರೆ article number three sixty three sixty ಏಟನ್ನು ಬಳಸುವಂತಿಲ್ಲ. ಇದನ್ನು ಮಾಡೋ ಮುಂದಾಗ article number three sixty eight ಬಳಸಬಾರ್ದು. ಮತ್ತೇನಪ್ಪ ಅಂದ್ರೆ ಆರ್ಟಿಕ್ ಭಾಗ ಒಂದರಲ್ಲಿ ಆರ್ಟಿಕಲ್ ನಂಬರ್ ಟೂ ಅಂದ್ರೆ ವಿಧಿ ಎರಡು ಮತ್ತು ವಿಧಿ ಮೂರು ಜಾರಿಗೆ ಬರಬೇಕಂದ್ರೆ ಉಭಯ ಸದನಗಳಲ್ಲಿ ಸರಳ ಬಹುಮತವಾದ one point two one by ಟೂದಲ್ಲಿ ಸರಳ ಬಹುಮತದೊಂದಿಗೆ ಏನಾಗುತ್ತೆ, ಸಕ್ಸಸ್ ಶಿಫಾರಸು ಮಾಡಿದಾಗ ಅದು ಅನುಮೋದನೆಯಾಗಿ ಕಾರ್ಯರೂಪಕ್ಕೆ ಬರ್ತದೆ. ನೋಟ್ the point. ಇದಾಗಿತ್ತು ಏನಪ್ಪ ಅಂದ್ರೆ ಭಾಗ ಒಂದರು. ಈ ಭಾಗ ಒಂದ್ರಾಗ ನಮ್ಮದು ಹೆಂಗಂದ್ರೆ ದೇಶ ಸ್ವಾತಂತ್ರ್ಯ ಸಿಗುವ ಮುಂಚೆ ಕೆಲವು ರಾಜಮನೆತನದವರು ನಮ್ಮ ದೇಶವನ್ನು ಆಳ್ತಿದ್ರು. ಸಂಸ್ಥಾನಗಳು ಸಂಸ್ಥಾನಗಳಲ್ಲಿ ಅಧಿಕಾರ ಹಂಚಿ ಹೋಗಿತ್ತು. ಹಾಗಾಗಿ ಅವರು ಸರ್ಕಾರಕ್ಕೆ ಕೆಲವೊಂದಿಷ್ಟು ಹಣವನ್ನು, ದುಡ್ಡನ್ನು ಸಹಾಯ ಮಾಡ್ತಿದ್ರು. ಆ ಥರ ಬಂದದ್ದು ಯಾವಾಗಂದ್ರೆ ಫಾರ್ಟಿ ಸೆವೆನ್ಕ್ಕಿಂತ ಮುಂಚೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಏನು ಮಾಡಿದರು, ದೇಶದಲ್ಲಿ ಒಗ್ಗಟ್ಟು ಮೂಲರು ನಾವೇನು ಮಾಡ್ತೀವಿ, ಆ ರಾಜಮನೆತನದ ಹಿಡಿತದಲ್ಲಿದ್ದ ಸಂಸ್ಥಾನಗಳನ್ನು ಭಾರತದ ಅಂದರೆ ಇಂಡಿಯಾ ಒಕ್ಕೂಟದ ಭಾರತ ಒಕ್ಕೂಟದ ಒಳಗೆ ಸೇರ್ಬೇಕಂತೇಳಿ ಆಹ್ವಾನ ಕೊಡ್ತೀವಿ. ಆಹ್ವಾನ ಕೊಟ್ಟಾಗ ಮುಕ್ತ ಮನಸ್ಸಿನಿಂದ ಬಂದ ರಾಜರುಗಳು ಜಾಸ್ತಿ ಇದ್ದಾರೆ. ಆದ್ರೆ ಅದನ್ನು ಮಾಡೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಕಮಿಟಿ ಬಂದು ಏನಪ್ಪ ಅಂದ್ರೆ ಹೊಸ ರಾಜ್ಯಗಳ ಸ್ಥಾಪನೆ. ನಮ್ಮ ದೇಶ ಬೃಹತ್ ಭಾರತ ಆಗಿರೋದ್ರಿಂದ ಒಡೆದು ಅಂದ್ರೆ ದೇಶದ ಒಳಗಡೆ ಭಾಗ ಮಾಡಿ ಆಳುವ ಅವಶ್ಯಕತೆ ಇತ್ತು. ಹಾಗಾಗಿ ಹೊಸ ರಾಜ್ಯಗಳ ಸ್ಥಾಪನೆಗೆ ಸಮಿತಿಗಳು ಬಂದವು. ಒಂದನೇ ಸಮಿತಿ ಯಾವುದಪ್ಪ ಅಂದ್ರೆ ಎಸ್ ಕೆ ಧಾರ್ ಸಮಿತಿ. ಯಾವುದು? ಎಸ್ ಕೆ ಧಾರ್ ಸಮಿತಿ. ಹತ್ತೊಂಬತ್ತು ನೂರ ನಲವತ್ತೆಂಟರಾಗ ಇದರ ಸಮಿತಿ ಬರ್ತೈತಿ. ಇದರ ಸದಸ್ಯರು ಯಾರ್ಯಾರಿದ್ರಪ್ಪ ಅಂದ್ರೆ ಜೆ ಎನ್ ಲಾಲ್ ಮತ್ತು ಪನ್ನಾಲಾಲ್. ಯಾರು ಸದಸ್ಯರು? ಯಾರು? ಜೆ ಎನ್ ಲಾಲ್ ಮತ್ತು ಪನ್ನಾಲಾಲ್. ಈ ಸಮಿತಿ ಏನು ಶಿಫಾರಸ್ ಮಾಡ್ತೈತಂದ್ರ ಭಾರತ ದೇಶದೊಳಗ ಭಾಷಾವಾರು ಭಾಷೆಯ ಆಧರಿಸಿ ರಾಜ್ಯವನ್ನು ಸ್ಥಾಪನೆ ಸ್ಥಾಪಿಸುವ ಅಧಿಕಾರ ಕೊಡೋದು ಬೇಡ ಅಂತೇಳಿ ಶಿಫಾರಸು ಮಾಡುತ್ತೆ. ಏನ್ ಮಾಡ್ತೈತಿ? ಭಾಷೆಗಳ ಆಧಾರದಲ್ಲಿ ರಾಜ್ಯವನ್ನು ರಚಿಸಬಾರದು. ಹಾಗಾಗಿ ಏನ್ ಮಾಡ್ತಾರ, ಆ ಶಿಫಾರಸನ್ನು ಇಟ್ಕೊಂತಾರ. ಅದಾದ ನೆಕ್ಸ್ಟ್ ಟರ್ಮಲ್ಲೇ ಇನ್ನೊಂದು ಏನ್ ಮಾಡ್ತಾರ, ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮತ್ತೊಂದು ಸಮಿತಿ ಬರ್ತೈತಿ. ಆ ಸಮಿತಿ ಹೆಸರೇನು? J V P. ಯಾವುದು? ಜೆ ವಿ ಪಿ ಸಮಿತಿ. ಈ ಜೆ ವಿ ಪಿ ಸಮಿತಿ ಒಳಗ ಮೆಂಬರ್ ಇದ್ದವ್ರು ಯಾರಪ್ಪ ಅಂದ್ರ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಯಾರು? ಪಟ್ಟಾ ಸೀತಾರಾಮಯ್ಯ. ಈ ಮೂರು ಇವು ಮೂರು ಒಳಗೊಂಡ ಒಂದು ಸಮಿತಿ ಇರ್ತೈತಿ. ಈ ಸಮಿತಿಗೆ ಯಾರು ಅಧ್ಯಕ್ಷರಿರಂಗಿಲ್ಲ. ಇವರು ಕೂಡ ಏನ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಏನು ಮಾಡ್ತಾರ, ಇನ್ನೊಂದು ಸಮಿತಿ ಮಾಡ್ತಾರ. ಯಾವುದದು? ಜೆ ವಿ ಪಿ ಸಮಿತಿ. ಜೆ ವಿ ಪಿ ಸಮಿತಿ ಒಳಗ ಸದಸ್ಯರಾದವರು ಯಾರ್ಯಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ. ಈ ಸಮಿತಿಗೆ ಅಧ್ಯಕ್ಷರು ಯಾರು ಇರಂಗಿಲ್ಲ. ಇವರು ಕೂಡ ಏನು ಹೇಳ್ತಾರಪ್ಪ ಅಂದ್ರೆ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ರಚನೆ ಮಾಡಬಾರ್ದು, ರಚನೆ ಮಾಡಬಾರ್ದು. ಯಾಕಂದ್ರೆ ಯಾಕೆ ಮಾಡಬಾರ್ದು ಅನ್ನೋದು ವಿವರಣೆ ಕೊಡ್ತಾರೆ. ಏನಂತ, ಭಾಷೆಗಳ ಆಧಾರದ ಮೇಲೆ ಮಾಡಿದಾಗ ಪ್ರಾಂತೀಯತೆ ಭಾವನೆ ಮೂಡುತ್ತದೆ. ಯಾವುದು? ಪ್ರಾಂತೀಯತೆ. ಪ್ರಾಂತೀಯತೆ ಅಂದ್ರೆ ಒಂದು ನಂದು ರೀಸನ್ ಇಷ್ಟೇ ಇದೆ, ಈ ರೀಸನ್ ಬಿಟ್ಟು ನಾ ಬೇರೆ ಕಡೆ ಬೇರೆದ್ರ ಬಗ್ಗೆ ವಿಚಾರ ಮಾಡಬಾರ್ದು ಅನ್ನೋದು ಪ್ರಾಂತೀಯತೆ. ಅಂದ್ರೆ ನನಗೆ ಸಂಬಂಧಪಟ್ಟದ್ದಷ್ಟೇ, ಅಂದ್ರೆ ಅವ್ರ ರಾಜ್ಯದವರು ಅಷ್ಟೇ ವಿಚಾರ ಮಾಡ್ತಾರ ಅನ್ನೋ ಸಲುವಾಗಿ ಭಾಷೆಗಳ ಆಧಾರದ ಮೇಲೆ ಮಾಡಬಾರ್ದು. ಯಾಕಂದ್ರೆ ನಮ್ದೊಂದು ಅಖಂಡ ಭಾರತ ನಿರ್ಮಾಣ ಮಾಡುವ ಕನಸು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿತ್ತು. ಆದರೆ ಏನಾಗುತ್ತಪ್ಪ ಅಂದ್ರೆ ಹತ್ತೊಂಬತ್ತು ನೂರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಆಂಧ್ರ ಪ್ರದೇಶದ ಒಂದು ಘಟನೆ ನಡೀತೈತಿ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಘಟನೆ ನಡೀತೈತಿ. ಏನಪ್ಪ ಅಂದ್ರೆ ಪಟ್ಟ ಶ್ರೀಮಾ ಶ್ರೀರಾಮುಲು ಅನ್ನೋರು ಏನು ಮಾಡ್ತಾರೆ, ಪ್ರತ್ಯೇಕ ರಾಜ್ಯ ಪ್ರತ್ಯೇಕ ರಾಜ್ಯ ಘೋಷಣೆಗಾಗಿ ಉಪವಾಸ ಹೋರಾಟ ಮಾಡ್ತಾರೆ. ಎಷ್ಟು ದಿನ ಹೋರಾಟ ಮಾಡ್ತಾರೆ ಅವರು? ಸತತ ಐವತ್ತೆಂಟು ದಿನಗಳ ಹೋರಾಟ ಮಾಡ್ತಾರೆ. ಐವತ್ತೆಂಟು ದಿನಗಳ ಹೋರಾಟ ಮಾಡಿದ ಮ್ಯಾಗ ಅವರು ತಮ್ಮ ದೇಹ ತ್ಯಾಗ ಮಾಡ್ತಾರ. ಏನು ಮಾಡ್ತಾರ? ಹಸು ನೀಗ್ತಾರ. ಹಸು ನೀಗಿದ ಮ್ಯಾಗ ಏನಾಗತ್ತ, ಆ ಹೋರಾಟದ ಕಿಚ್ಚು ಪೂರ್ತಿ ಆಂಧ್ರ ಪ್ರದೇಶ ವ್ಯಾಪಿಸ್ಕೊಳ್ಳುತ್ತ. ವ್ಯಾಪಿಸ್ಕೊಂಡು ಏನಾಗತ್ತ, ಕೇಂದ್ರ ಸರ್ಕಾರಕ್ಕೆ ಪೂರ್ತಿ ಅದರ ಬಗ್ಗೆ ಯೋಚನೆ ಮಾಡೋಂಗ ಮಾಡುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರದವ್ರು ಏನು ಮಾಡ್ತಾರಂದ್ರೆ ಹತ್ತೊಂಬತ್ತು ನೂರ ಐವತ್ಮೂರು ಅಕ್ಟೋಬರ್ ಒಂದರಂದು ಆಂಧ್ರ ಪ್ರದೇಶವನ್ನು ಒಂದು ರಾಜ್ಯವಾಗಿ ಭಾಷೆಯ ಆಧಾರದ ಮೇಲೆ ಘೋಷಣೆ ಮಾಡಿಬಿಡ್ತಾರೆ. ನೋಟ್ the point, ಭಾಷೆಗಳ ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯ ಯಾವುದು? ಎಲ್ಲ ಎಕ್ಸಾಮ್ಗಳಲ್ಲಿ ಕೆಲವೊಂದು ಸಲ ಕೇಳಿರ್ತಾರೆ. ಯಾವುದು? ಆಂಧ್ರ ಪ್ರದೇಶ. ಈಗ ಆಂಧ್ರ ಪ್ರದೇಶ ಸಪರೇಟ್ ರಾಜ್ಯ ಆಗಿ ಘೋಷಣೆ ಆಗಲು ಕಾರಣವಾದದ್ದು ಯಾವುದು? ಪೊಟ್ಟ ಶ್ರೀರಾಮುಲು ಅನ್ನೋರು ಅಮರ ಅಮರಣಾಂತರ ಉಪವಾಸ ಮಾಡಿ ಹೋರಾಟ ಮಾಡಿ ಹಸು ನುಗ್ಗಿದ ಮೇಲೆ ಆ ಕಿಚ್ಚು ಎಲ್ಲ ಕಡೆ ಹಬ್ಬಿದ ಮೇಲೆ ಆಂಧ್ರ ಪ್ರದೇಶ ದಗದಗಿಸ್ತದ. ಆವಾಗ ಕೇಂದ್ರ ಸರ್ಕಾರದವರು ಆಂಧ್ರ ಪ್ರದೇಶ ಭಾಷೆಯ ಆಧಾರದ ಮೇಲೆ ಇದು ಮಾಡ್ತಾರೆ. ಯಾವಾಗ? ಹತ್ತೊಂಬತ್ತು ನೂರ ಐವತ್ತ್ಮೂರು ಅಕ್ಟೋಬರ್ ಒಂದು. ಭಾಷೆಗಳ ಆಧಾರದ ಮೇಲೆ ಮೊದಲ ಸ್ಥಾಪಿತವಾದ ರಾಜ್ಯ ಯಾವುದು? ಆಂಧ್ರ ಪ್ರದೇಶ್. ನೆನಪಿಟ್ಟುಕೋರಿ, very important point, exam point of view. Okay, ಇದಾದ ಮೇಲೆ ಐವತ್ತ ಐವತ್ತು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಐವತ್ತೆರಡರ ಘಟನೆಯಿಂದ ಕೇಂದ್ರ ಸರ್ಕಾರ ಏನು ಮಾಡ್ತಾರೆ? ಇನ್ನೊಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿ ಹೆಸರೇನು? ಫಜಲ್ ಅಲಿ ಸಮಿತಿ. ಯಾಕಂದ್ರೆ ಒಂದು ರಾಜ್ಯ ಸ್ಥಾಪನೆ ಮಾಡಿದ ಮ್ಯಾಗ ಇನ್ನೂ ಸ್ಟಡಿ ಮಾಡೋ ಅವಶ್ಯಕತೆ ಐತಿ, ನಿಮ್ಮ ರೆಕಮೆಂಡೇಶನ್ ಮಾಡ್ರಿ, ಶಿಫಾರಸ್ ಮಾಡ್ರಿ. ಅದಕ್ಕೆ ಏನು ಮಾಡ್ತಾರೆ? ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಫಜಲ್ ಅಲಿ ಸಮಿತಿ ರಚನೆ ಮಾಡ್ತಾರ. ಅದರಲ್ಲಿದ್ದ ವ್ಯಕ್ತಿಗಳು ಯಾರಂದ್ರೆ ಎಚ್ ಎನ್ ಕುಂಜ್ರು ಮತ್ತು K M Panikkar. H M H N Kunzru ಮತ್ತು ಕೆ ಎಂ ಪಣಿಕರ್ ಅವರು ಆ ಸಮಿತಿಯ ಸದಸ್ಯರಾಗಿರ್ತಾರ. ಅವ್ರೇನು ಹೇಳ್ತಾರಪ್ಪ ಅಂದ್ರೆ, ಭಾಷೆಗಳ ಆಧಾರದ ಮೇಲೆ ರಾಜ್ಯವನ್ನು ರಚಿಸಬಹುದು. ಇದಕ್ಕಿಂತ ಮುಂಚೆ ಬಂದ ಎರಡು ಕಮಿಟಿಗಳು ಭಾಷೆಗಳ ಆಧಾರದ ಮೇಲೆ ರಚಿಸಬಾರದು ಅಂತ ಹೇಳುದು. ಆದ್ರೆ ಫಜಲ್ ಅಲಿ ಸಮಿತಿ ಏನು ಮಾಡ್ತಾರ? ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ರಚನೆ ಮಾಡಬಹುದು ಅಂತ ಹೇಳ್ತಾರ. ಇನ್ನೊಂದು ಪಾಯಿಂಟ್ ಏನು ಹೇಳ್ತಾರಂದ್ರೆ, ರಾಜ್ಯಗಳನ್ನು ಭಾಷೆ ಆಧಾರದ ಮೇಲೆ ರಚನೆ ಮಾಡಿದರೂ ಕೂಡ ಪ್ರಾದೇಶಿಕವಾದ ಮರೆಯಬೇಕು. ಅಂದ್ರೆ ಸಪರೇಟ್ ಅನ್ನೋದು ಭಾವನೆಯನ್ನ ಮರೆಯಬೇಕು. ಯಾವಾಗ ಭಾರತಕ್ಕೆ ಸಂಕಟ ಅಪಾಯ ಬಂದಾಗ ಪ್ರಾದೇಶಿಕ ಮರೆತು ಪ್ರಾದೇಶಿಕತೆ ಮರೆತು ದೇಶಕ್ಕಾಗಿ ಎಲ್ಲರೂ ಸನ್ನದ್ಧಾಗಿ ಹೋರಾಟಕ್ಕೆ ಬರಬೇಕು ಅನ್ನೋದು ರೆಕಮೆಂಡೇಶನ್ ಆಗಿರ್ತೈತೆ ಅವ್ರದ್ದು. ಓಕೆ, ಇದು ಹತ್ತೊಂಬತ್ತು ನೂರ ಐವತ್ಮೂರಲಾದ ಫಜಲ್ ಅಮಿತಿ ಅಲಿ ಸಮಿತಿಯ ವಿಷಯ. ಇದೆಲ್ಲ ಆದ ಮೇಲೆ ಏನು ಮಾಡ್ತಾರ? ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಹೊಸ ರಾಜ್ಯಗಳ ಪುನರ್ರಚನಾ ಸಮಿತಿ ಆಗುತ್ತ. ಅದರ ಶಿಫಾರಸುಗಳು ಏನಿದ್ವಪ್ಪ ಅಂದ್ರೆ ಆ ಶಿಫಾರಸುಗಳನ್ನು ಯಥಾವತ್ತಾಗಿ ನಮ್ಮ ಸಂವಿಧಾನದಲ್ಲಿ ತಗೊಂಡು ಬರ್ತಾರ. ಅವರ ಪ್ರಕಾರ ಹದಿನಾಲ್ಕು ರಾಜ್ಯಗಳನ್ನು ಮಾಡ್ತಾರ, ಹದಿನಾಲ್ಕು ಸ್ಟೇಟ್ ಮಾಡ್ತಾರ, ಮತ್ತು ಆರು ಯೂನಿಯನ್ ಟೆರಿಟರಿ ಅಂದ್ರೆ ಯೂನಿಯನ್ ಟೆರಿಟರಿ ಮಾಡ್ತಾರೆ. ಅವು ಯಾವಪ್ಪ ಹದಿನಾಲ್ಕು ರಾಜ್ಯಗಳು ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಮೈಸೂರು, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಸ್ಸಾ, ವೆಸ್ಟ್ ಬಂಗಾಲ. ಈ ಥರ ಹದಿನಾಲ್ಕು ರಾಜ್ಯಗಳ ಹೆಸರು ಮತ್ತು ಹದಿನಾಲ್ಕು ಹದಿನಾಲ್ಕು ರಾಜ್ಯಗಳ ಮಾಡ್ತಾರೆ. ಒಂದು ಕ್ವಶನ್, ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಮೈಸೂರು ಯಾವುದು? ನಮ್ಮ ಕರ್ನಾಟಕಕ್ಕೆ ನಾವು ಆವಾಗ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಏನಂತಿದ್ವಿ, ಮೈಸೂರು ರಾಜ್ಯ ಆಗಿ ಸ್ಥಾಪನೆ ಆಕೈತಿ. ಆ ರಾಜ್ಯದ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಎಸ್ ನಿಜಲಿಂಗಪ್ಪ. ಯಾರು? ಎಸ್ ನಿಜಲಿಂಗಪ್ಪ. ಆದ್ರ ಅದೇ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? ಇದು ಕರ್ನಾಟಕ ರಾಜ್ಯ ಆದ ಮೇಲಿನ ಮುಖ್ಯಮಂತ್ರಿ ಯಾರು? ಡಿ ದೇವರಾಜ್ ಅರಸ್. ಯಾರು? ಡಿ ದೇವರಾಜ್ ಅರಸ್ ಅವರು ನಮ್ಮ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ. ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಅವರು. ನೆನಪಿಟ್ಕೋರಿ, ವೆರಿ ಇಂಪಾರ್ಟೆಂಟ್. ಇನ್ನು ಈ ಆರು ಯೂನಿಯನ್ ಟೆರಿಟರಿ, ಯೂನಿಯನ್ ಟೆರಿಟರಿ ಯಾವುವು? ದೆಹಲಿ, ಹಿಮಾಚಲ ಪ್ರದೇಶ್, ಮಣಿಪುರ್, ತ್ರಿಪುರ್ ಮತ್ತು ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ. ಇದು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಾದ ರೆಕಮೆಂಡ್ ಮಾಡಿದ್ದ ಆಗಿದ್ದು ಸ್ಟೇಟು ಹದಿನಾಲ್ಕು ಆರು union territory. As on today ಅಂದ್ರೆ ಇವತ್ತಿಗೆ ನಮ್ಮ ರಾ ಎಷ್ಟು ರಾಜ್ಯಗಳಿದಾವ ಎಷ್ಟು ರಾಜ್ಯಗಳಿದಾವ ಭಾರತದಲ್ಲಿ? ಇದು ಡಬಲ್ ಆಗಿದಾವ. ಎಷ್ಟಾಗಿದಾವ? ಡಬಲ್ ಆಗಿದಾವ. ಎಷ್ಟು? ಇಪ್ಪತ್ತೆಂಟು ರಾಜ್ಯಗಳಿದಾವ, ಎಂಟು ಯೂನಿಯನ್ ಟೆರಿಟರಿ ಇದಾವ. ಈ ರಾಜ್ಯಗಳು name of state, capital, governor, C M ಇದ್ರ ಬಗ್ಗೆ ನೋಟ್ ಮಾಡಿಕೊಂಡು ಪಾಯಿಂಟ್ ಬರೆದಿಟ್ಕೋರಿ. ಅವು exam point of very important. ನನಗೂ ಅವಕಾಶ ಸಿಕ್ಕರೆ ಜಿ ಕೆ ಕ್ಲಾಸ್ ತೊಗೊಂಡ್ರೆ ಅದ್ರೊಳಗೆ ಹೇಳ್ತೀನಿ. ಇದಾದ್ರೆ ಪಾರ್ಟ್ ಆಫ್ ಸಂವಿಧಾನದೊಳಗೆ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಸಂವಿಧಾನ.
ವಿಡಿಯೋನ subscribe, follow, bell icon touch ಮಾಡೋದು ಮಾತ್ರ ಮರಿಬೇಡ್ರಿ. ಸತತ ಸೋಲುಗಳ ಮಧ್ಯೆ ಒಂದು ಗೆಲುವಿನ ಅವಶ್ಯ ಅವ- ಅವಶ್ಯಕತೆ ಎಲ್ಲರಿಗೂ ಇರ್ತೈತಿ. ಆ ಗೆಲುವಿಗಾಗಿ ಪರಿಶ್ರಮದ ಅವಶ್ಯಕತೆ ಇದ್ದು ಆ ಪರಿಶ್ರಮ ನೀವು ಪಡಬೇಕು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.